ಒಂದಾನೊಂದು ರಾಜ್ಯದ ಒಬ್ಬ ರಾಜಕುಮಾರನಿದ್ದ. ಅವನಿಗೆ ತನಗಿಂತ ಬುದ್ಧಿವಂತರೇ ಇರಬಾರದೆಂಬ ಕೆಟ್ಟ ಆಸೆ ಇತ್ತು. ಬುದ್ಧಿ ಇದ್ದವರೆಲ್ಲ ಬನ್ನಿ, ದೊರೆ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಗೆದ್ದರೆ ಬಹುಮಾನ ಪಡೆಯಿರಿ ಎಂದು ರಾಜ್ಯವಿಡೀ ಡಂಗುರ ಹೊಡೆಯಿಸಿದ. ಬಹುಮಾನದ ಆಸೆಯಿಂದ ಹಲವರು ಬಂದರು. ಅವರಿಗೆಲ್ಲ ಚಿತ್ರವಿಚಿತ್ರವಾದ ತಲೆಬುಡವಿಲ್ಲದ ಪ್ರಶ್ನೆಗಳನ್ನು ಕೇಳಿದ. ಉತ್ತರಿಸಲಾಗದೆ ಅವರೆಲ್ಲ ಪೇಚಾಡಿದಾಗ ಅರಮನೆಯ ಚಾಕರಿಗೆ ಸೇರಿಸಿಬಿಟ್ಟ. ಕೊನೆಗೆ ಆ ರಾಜ್ಯದಲ್ಲಿ ಒಬ್ಬ ಹಣ್ಣುಮುದುಕನನ್ನು ಬಿಟ್ಟರೆ ಬೇರೆ ಗಂಡಸರೇ ಇಲ್ಲವೆಂಬ ಪರಿಸ್ಥಿತಿ ಬಂದಿತು. ಅವನನ್ನೂ ಎಳೆದು ತರಲು ಭಟರನ್ನು ಕಳುಹಿಸಿದ. ಭಟರು ಮುದುಕನನ್ನು ಎಳೆದುಕೊಂಡು ಹೊರಟರು. ಮುದುಕನಿಗೆ ಒಬ್ಬ ಮೊಮ್ಮಗಳಿದ್ದಳು. ಅವಳು ಭಟರಿಗೆ ಅಡ್ಡ ನಿಂತಳು. ನನ್ನ ಅಜ್ಜನನ್ನು ಎಲ್ಲಿಗೆ ಬಲವಂತವಾಗಿ ಒಯ್ಯುತ್ತೀರಿ, ಯಾಕೆ ಎಂದು ಕೇಳಿದಳು. ರಾಜಕುಮಾರನಿಗೆ ಹಲವು ಸಂದೇಹಗಳಿವೆ, ಅದಕ್ಕೆಲ್ಲ ಇವನು ಸಮಾಧಾನ ಹೇಳಬೇಕು. ದೊರೆ ಒಪ್ಪಿದರೆ ಬಹುಮಾನ, ತಪ್ಪು ಉತ್ತರ ಹೇಳಿದರೆ ಶಿಕ್ಷೆ ಆಗುತ್ತದೆ ಎಂದರು ಭಟರು. ವಯಸ್ಸಾದ ಅವರಿಗೆ ಉತ್ತರಿಸಲು ಜಾಣ್ಮೆ ಸಾಲದು. ನಿಮ್ಮೊಂದಿಗೆ ನಾನು ಬರುತ್ತೇನೆ, ರಾಜಕುಮಾರನ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೇನೆ ಎಂದಳು ಮೊಮ್ಮಗಳು. ಮುದುಕನಿಗೆ ಭಯವಾಯಿತು. ಬೇಡ ಮಗ, ರಾಜಕುಮಾರನ ಬಳಿಗೆ ನೀನು ಹೋಗಬೇಡ. ಅವರ ಪ್ರಶ್ನೆಗಳಿಗೆ ಸಮಾಧಾನ ಹೇಳಲು ನಿನ್ನಿಂದ ಸಾಧ್ಯವಿಲ್ಲ. ನಾನು ವಯಸ್ಸಾದವ, ರಾಜಕುಮಾರ ಮುನಿದರೂ ಸಹಿಸಿಕೊಳ್ಳಬಲ್ಲೆ ಎಂದು ತಿಳಿಹೇಳಿದ. ಆದರೆ ಮೊಮ್ಮಗಳು ಅಜ್ಜನ ಮಾತು ಕೇಳಲಿಲ್ಲ. ತಾನೇ ರಾಜಕುಮಾರನ ಬಳಿಗೆ ಹೋದಳು. ರಾಜಕುಮಾರರೇ, ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರಿಸುತ್ತೇನೆ ಎಂದಳು. ರಾಜಕುಮಾರ ಕೇಳಿದ, ಅತ್ಯಂತ ವಿಶಾಲವಾದದ್ದು ಏನು? ಹುಡುಗಿ ಹೇಳಿದಳು, ತಮ್ಮ ಮನಸ್ಸಿಗಿಂತ ವಿಶಾಲವಾದದ್ದು ಇನ್ನೊಂದಿಲ್ಲ. ರಾಜಕುಮಾರ ಸಿಕ್ಕಿಬಿದ್ದ. ತನ್ನ ಮನಸ್ಸು ವಿಶಾಲವಾಗಿಲ್ಲ ಎಂದು ಸಣ್ಣತನ ತೋರಿಸಿಕೊಳ್ಳಲು ಇಷ್ಟವಾಗದೆ, ತುಂಬ ನ್ಯಾಯವಾದದ್ದು ಏನು ಎಂದು ಕೇಳಿದ. ಅವಳು ಹೇಳಿದಳು, ತಮಗೆ ಬರುವ ಕೋಪ ನ್ಯಾಯಯುತವಾದದ್ದು, ಅದನ್ನು ಅಲ್ಲವೆನ್ನಲು ರಾಜಕುಮಾರನಿಗೆ ಸಾಧ್ಯವಾಗಲಿಲ್ಲ. ಮತ್ತೆ ಕೇಳಿದ, ಜಗತ್ತಿನ ಶ್ರೇಷ್ಠ ವ್ಯಕ್ತಿ ಯಾರು? ರಾಜಕುಮಾರರೇ, ತಮಗಿಂತ ಶ್ರೇಷ್ಠರು ಬೇರೆ ಇಲ್ಲ ಎಂದಳು ಆಕೆ. ರಾಜಕುಮಾರ ಪೇಚಿಗೆ ಸಿಲುಕಿದ. ಅವಳ ಉತ್ತರ ಅಲ್ಲವೆಂದರೆ ತಾನು ಕೆಳಮಟ್ಟದವನೆಂದು ಒಪ್ಪಿಕೊಳ್ಳಬೇಕಾಗುತ್ತದೆ. ಹೌದು ಎಂದರೆ ಅವಳೇ ಗೆದ್ದಂತಾಗುತ್ತದೆ. ಆದರೆ ವಿಧಿಯಿಲ್ಲದೆ ಅವಳು ಗೆದ್ದಿರುವುದನ್ನು ಅವನು ಒಪ್ಪಿಕೊಂಡು, ಬಹುಮಾನವಾಗಿ ನಿನಗೆ ಏನು ಬೇಕು ಕೋರಿಕೋ ಎಂದ.
ಈ ರಾಜ್ಯದ ಎಲ್ಲ ಗಂಡಸರೂ ನಿಮ್ಮಲ್ಲಿ ಜೀತ ಮಾಡುತ್ತಿದ್ದಾರೆ. ಅವರನ್ನೆಲ್ಲ ಬಿಡುಗಡೆ ಮಾಡಿ. ಇದೇ ನಾನು ಕೋರುವ ಬಹುಮಾನ ಎಂದು ಆಕೆ ಹೇಳಿದಳು. ಅದು ನೀನು ಕೋರುವ ಬಹುಮಾನವೇ? ಹಾಗಿದ್ದರೆ ಬಿಡುಗಡೆ ಹೊಂದುವ ಎಲ್ಲರಿಗೂ ಒಂದೊಂದು ಉಡುಪು ನೀಡಬೇಕೆಂದು ನಿರ್ಧರಿಸಿದ್ದೇನೆ. ಅದೋ, ಅಲ್ಲಿ ಕಾಣಿಸುವ ಮರದ ದಿಮ್ಮಿಗಳಿಂದ ಎಳೆ ತೆಗೆದು ಅವರಿಗೆಲ್ಲ ನೀನೇ ಬಟ್ಟೆ ತಯಾರಿಸಿಕೊಡು. ರಾಜಕುಮಾರ ತುಂಟನಗೆ ನಗುತ್ತ ದಿಮ್ಮಿಗಳನ್ನು ತೋರಿಸಿದ. ಹುಡುಗಿ ಒಂದಿಷ್ಟೂ ಚಿಂತಿಸಲಿಲ್ಲ. ರಾಜಕುಮಾರ, ಇದೆಷ್ಟರ ಕೆಲಸ? ಮಾಡಬಲ್ಲೆ. ಆದರೆ ಅರಮನೆಯ ಹೊರಗೆ ಇರುವ ಬಂಡೆಗಳಿಂದ ಒಂದಿಷ್ಟು ಸೂಜಿಗಳನ್ನು ಮಾಡಿಸಿಕೊಡಿ. ಅಂಥ ಸೂಜಿ ಇಲ್ಲವಾದರೆ ಬಟ್ಟೆ ಹೊಲಿಯುವುದು ಸುಲಭವಲ್ಲ ಎಂದಳು. ಈಗಲೂ ಸೋಲು ತನ್ನದೆಂದು ರಾಜಕುಮಾರನಿಗೆ ಖಚಿತವಾಯಿತು. ಅದನ್ನು ಒಪ್ಪಿಕೊಳ್ಳಲು ಅವನು ಸಿದ್ಧನಿರಲಿಲ್ಲ. ಅದು ಹಾಗಿರಲಿ. ಇನ್ನೂ ಒಂದೇ ಒಂದು ಪರೀಕ್ಷೆಯಿದೆ. ನೀನು ಮನೆಗೆ ಹೋಗು. ಆ ಪರೀಕ್ಷೆ ಏನೆಂದು ಸೇವಕರ ಮೂಲಕ ಹೇಳಿ ಕಳುಹಿಸುತ್ತೇನೆ ಎಂದು ರಾಜಕುಮಾರ ಹುಡುಗಿಯನ್ನು ಮನೆಗೆ ಕಳುಹಿಸಿದ. ಸೇವಕರು ಒಂದು ಬುಟ್ಟಿ ತುಂಬ ಕೋಳಿ ಮೊಟ್ಟೆಗಳನ್ನು ಹುಡುಗಿಯ ಮನೆಗೆ ತಂದರು. ಅಮ್ಮ, ಈ ಮೊಟ್ಟೆಯ ಒಳಗೆ ಒಂದೊಂದು ಮರಿ ಇದೆ ಎಂಬ ಮಾತನ್ನು ಒಪ್ಪುತ್ತೀಯಾ ಎಂದು ಕೇಳಿದರು. ಖಂಡಿತವಾಗಿ. ಮೊಟ್ಟೆಯೊಳಗೆ ಮರಿ ಇರದೆ ಮರದ ಮೇಲೆ ಮರಿ ಇರುವುದಿಲ್ಲ ತಾನೆ ಎಂದಳು ಹುಡುಗಿ ತುಂಟತನದಿಂದ. ಹಾಗಾದರೆ ನೀನು ನಾಳೆ ಬೆಳಗಾಗುವುದರೊಳಗೆ ಇದರೊಳಗಿರುವ ಮರಿಗಳನ್ನು ಹೊರಗೆ ತಂದು ತೋರಿಸಲು ದೊರೆಗಳ ಆಜ್ಞೆಯಾಗಿದೆ ಎಂದರು ಸೇವಕರು. ಅಷ್ಟೇ ತಾನೆ, ಆ ಕೆಲಸ ಸುಲಭವಾಗಿದೆ. ಆದರೆ ನೀವು ಮೊಟ್ಟೆ ಮಾತ್ರ ತಂದಿರಿ. ಅದರಿಂದ ಹೊರಬರುವ ಮರಿಗಳಿಗೆ ಆಹಾರ ಬೇಡವೇ? ಅದೋ, ನೆನೆಸಿಟ್ಟ ಗೋಧಿಕಾಳುಗಳು ಮೊಳಕೆ ಬಂದಿವೆ. ಅದನ್ನು ಈಗಲೇ ಬಿತ್ತಿ ರಾತ್ರಿ ಬೆಳಗಾಗುವುದರೊಳಗೆ ಗಿಡಗಳಾಗಬೇಕು. ಅದರಿಂದ ಸಿಗುವ ಗೋಧಿಯ ಕಾಳುಗಳನ್ನೇ ಬಿಸಿಲು ಹರಿಯುವಷ್ಟರಲ್ಲಿ ತಂದುಕೊಡಿ. ಇಲ್ಲದಿದ್ದರೆ ಮರಿಗಳು ಮತ್ತೆ ಮೊಟ್ಟೆ ಸೇರುತ್ತವೆ ಎಂದಳು ಹುಡುಗಿ. ಸೇವಕರು ರಾಜಕುಮಾರನ ಬಳಿಗೆ ಹೋಗಿ ಇದನ್ನು ಹೇಳಿದರು. ರಾಜಕುಮಾರ ಕಾಲ್ನಡಿಗೆಯಲ್ಲಿ ಹುಡುಗಿಯ ಮನೆಗೆ ಬಂದ. ನಾನು ಸೋತಿದ್ದೇನೆ, ನಿನಗೆ ಬಹುಮಾನ ಏನೇನು ಬೇಕು ಎಂದು ಕೇಳಿದ. ಸೋತವರು ಬಹುಮಾನ ಕೊಡುವುದೇಕೆ? ಗೆದ್ದವರು ಅವರಿಗಿಂತ ದೊಡ್ಡವರಲ್ಲವೇ? ನೀವು ಕೇಳಿ, ನಾನು ಕೊಡುತ್ತೇನೆ ಎಂದು ಹುಡುಗಿ ಮುಗುಳ್ನಕ್ಕಳು. ಹಾಗಾದರೆ ನನ್ನನ್ನು ನೀನು ಮದುವೆಯಾಗು, ಅದೇ ಬಹುಮಾನ ಎಂದ ರಾಜಕುಮಾರ. ಜಾಣೆಯಾದ ಹುಡುಗಿ ರಾಜಕುಮಾರನ ಕೈ ಹಿಡಿದಳು. ಅವಳಿಂದಾಗಿ ಬಂಧನದಲ್ಲಿದ್ದವರೆಲ್ಲ ಬಿಡುಗಡೆಯಾಗಿ ಮನೆಗೆ ಹೋದರು.
Hold me close till I get up. Time is.